ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋಲಿ ಕಸ್ಟಮರು ನಮಗೆ ಒಂದು ಕಂಪ್ಯೂಟರ್ ಸಿಂಪಲ್ ಡಿಸೈನ್ನ ತೋರಿಸಿದ್ರು, ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತ. ನಾನು ನೋಡಿ ಇವಾಗ ಅದೇ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ಇದು ಬ್ಲೌಸ್ ಬಂದು ಡಾರ್ಕ್ ಗ್ರೀನ್ ಕಲರು, ಡಾರ್ಕ್ ಗ್ರೀನ್ಗೆ ಕಾಪರ್ ಕಲರಲ್ಲಿ ಲೈನ್ಸ್ ಬಂದಿದೆ, ಅಲ್ಲಲ್ಲಿ ಒಂದು ಫ್ಲವರ್ಸ್ ಬಂದಿದೆ. ಇದು ಸ ಬ್ಲೌಸ್ ಸ್ಯಾರಿ ಬಂದು golden colour, biscuit golden colour ಥರ ಸ್ಯಾರಿ ಇದು. ಅವ್ರ ಕಸ್ಟಮರು ನಮಗೆ ಕಂಪ್ಯೂಟರ್ ಮಿಷಿನ್ ತುಂಬ ಸಿಂಪಲ್ ಆಗಿರೋ ಡಿಸೈನು ಮಾಡಿಕೊಡಿ ಅಂತ ಹೇಳಿದರು. ನಾನು ಇವಾಗ ಆ ಡಿಸೈನ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ನಾನು ಮಾರ್ಕಿಂಗ್ ಮಾಮೂಲಿ ಫ್ರಂಟು ಮಾರ್ಕ್ ಮಾಡ್ಕೊಂಡಿರ್ತೀನಿ. ಮಾರ್ಕ್ ಮಾಡಿಕೊಂಡು ಎರಡನೇ ನಂಬರಲ್ಲಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಎರಡು ಲೈನ್ ಸ್ಟಿಚ್ ಒಂದು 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 ಎರಡು ಸಲ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಎರಡನೇ ನಂಬರ್ ಇಟ್ಕೊಂಡು. ಇದಕ್ಕೆ ಸ್ಟೋನ್ ಚೈನು, ಬಾಲ್ ಚೈನು ಏನೂ ಇಲ್ಲ ಇದರಲ್ಲಿ, ಅದರಲ್ಲಿ ಏನೂ ಇರಲಿಲ್ಲ. ಅವರು ಏನು ಬೇಡ ಅಂತ ಹೇಳಿದರು. ನಾನು ಫ್ರಂಟ್ ಬ್ಯಾಕು ಮಾಡಿದ್ದೆ ಆಲ್ರೆಡಿ. ಅದು ಫ್ಲವರ್ ಎಲ್ಲಿಂದ ಎಲ್ಲಿಗೆ ಬರಬೇಕು ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಎರಡೂವರೆ ಇಂಚ್ ಎರಡೂವರೆ ಇಂಚಿಗೆ ಫ್ಲವರ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ನೋಡಿ, ಫ್ಲವರು ನಾನು ಪೆನ್ಸ್ ವೈಟ್ ಪೆನ್ಸಿಲಲ್ಲಿ ಫ್ಲವರ್ನ ಬಿಟ್ಕೊಳ್ ಫ್ಲವರ್ನ ಮಾರ್ಕ್ ಬರ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಟ್ರೇಸಿಂಗ್ ಮಾಡೋರು ಟ್ರೇಸಿಂಗ್ ಸಹ ಮಾಡ್ಬೋದು. ಈ ಹೊಸದಾಗಿ ಕಲಿತಾ ಇರೋರು ಸ್ವಲ್ಪ ಈ ಥರ ಡಿಸೈನ್ಗಳು ಮಾಡೋಕ್ಕೆ ಒಂದು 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 ಕರೆಕ್ಟಾಗಿ ಬಂದರೆ ಒಂದು ಕರೆಕ್ಟಾಗಿ ಬರಲ್ಲ ಅಂತ ಅವ್ರಿಗೆ ಸ್ವಲ್ಪ ಭಯ ಇರುತ್ತೆ. ಅಂಥವ್ರು ಏನು ಮಾಡೋದು, ಆರಾಮಾಗಿ ಟ್ರೇಸಿಂಗ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನಾನೇನು ಟ್ರೇಸ್ ಮಾಡ್ತಾಯಿಲ್ಲ, ನಾನು ವೈಟ್ ಪೆನ್ಸಿಲಲ್ಲಿ ಫ್ಲವರ್ ಮಾಡ್ತಾಯಿದ್ದೀನಿ ನೋಡಿ. ನಾಲ್ಕು ಫ್ಲವರ್ ಬರುತ್ತೆ ಇದು. ಲೀಫು ಆರು ಲೀಫ್ ಬರುತ್ತೆ, ಸೆಂಟ್ರಲ್ಲಿ ಒಂದು ರೌಂಡ್ ಸರ್ಕಲ್ ಬರುತ್ತೆ ಇದು. ಮೊನ್ನೆ ಮಾಡಿದ್ದು ಫ್ಲವರ್ ಬೇರೆ, ಇದು ಮಾಡಿದ್ದು ಫ್ಲವರ್ ಬೇರೆ ಡಿಸೈನ್ ಇದು. ನೋಡಿ, ಫ್ಲವರ್ ಮಾಡ್ತಾಯಿದ್ದೀನಿ ನಾನು. ಕಸ್ಟಮರ್ಗಳು ಈಗ ಆಲ್ಮೋಸ್ಟು ಕಂಪ್ಯೂಟರ್ ಡಿಸೈನ್ನೇ ತೊಗೊಂಡು ಬಂದು ಮಾಡಿಸ್ಕೊಳ್ತಾ ಇದ್ದಾರೆ. ಅಂದರೆ ಹಿಂದೆ ಮಾಡಿದ್ದೆ ನಾನು ಸ್ವಲ್ಪ, ಅದು ಕಂಪ್ಯೂಟರ್ ಡಿ ವರ್ಕ್. ಅಂದರೆ ನಾನು ಪೀಕೋ ಮಿಷಿನ್ ಅಂದರೆ ರಸ ರಾಲ್ಸನ್ ಮಿಷಿನಲ್ಲಿ ಮಾಡಿರೋದು ಅದು. ಇದನ್ನು ಅಷ್ಟೇ ತುಂಬ ಸಿಂಪಲ್ಲಾಗಿದೆ ಇದು. ಬಾಲ್ ಚೈನು ಸ್ಟೋನ್ ಚೈನು ಏನೂ ಇಲ್ಲ ಇದಕ್ಕೆ. ಒಂದು ಲೈನ್ ಬರುತ್ತೆ, ಲೈನ್ ಆದಮೇಲೆ ಫ್ಲವರ್ ಡಿಸೈನ್ ಬರುತ್ತೆ, ಮತ್ತು ಬಳ್ಳಿ ಥರ ಬರುತ್ತೆ ಇದು ಅಷ್ಟೇ. ಇದು ಅವ್ರು ಸಾಕು ನನಗೆ ಈ ಡಿಸೈನೇ ಮಾಡಿಕೊಡಿ ಅಂತ ಅಂದರು. ನೋಡಿ, ನಾನೆಲ್ಲ ಬ ಪೆನ್ಸಿಲಲ್ಲೇ ಬರ್ಕೊಳ್ತಾ ಇದ್ದೀನಿ ನಾನು. ಇದು ಸೆಂಟ್ರಲ್ಲಿ ಒಂದು ದೊಡ್ಡ ಫ್ಲವರ್ ಬರುತ್ತೆ, ಆಮೇಲೆ ಸೈಡಲ್ಲಿ ಒಂದು ಚಿಕ್ಕದು ಫ್ಲವರ್ ಬರುತ್ತೆ. ಇದು ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂತು ನೋಡಿ. ನೋಡಿ, ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಅಂದರೆ ಏನಂದರೆ, ನಾವು ಮಾರ್ಕ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಆದಷ್ಟು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಮಾರ್ಕಿಂಗ್ಗಳನ್ನ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಭಯ ಆಗೋದು, ಯಾವ ಥರ ಬರುತ್ತೋ ಇಲ್ವೋ ಅಂತ. ಅದಾದಮೇಲೆ ಮಾಡ್ತಾ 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 ರೂಢಿ ಆಗಿಬಿಡ್ತು. ಈಗ ನೋಡಿ, ನಂದು ಲೀಫು ಅದು ಎರಡು ಲೀಫ್ ಬರುತ್ತೆ, ದೊಡ್ಡ ಲೀಫ್ ಬರುತ್ತೆ. ಆ ಲೀಫು ಗೋಲ್ಡನ್ ಕಲರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಥ್ರೆಡ್ ಹೆಂಗಿದ್ರು ಹಾಕಿದ್ನಲ್ವ ನಾನು, ಅದಕ್ಕೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾಲ್ಕು ಲೀಫ್ ಏನೋ ಬರುತ್ತೆ ಇದು. ಪೀಕೋ ಲೀಫಲ್ಲಿ ಗೋಲ್ಡನ್ ಕಲರ್ ಜರಿ ಥ್ರೆಡಲ್ಲಿ ಲೀಫ್ ಹಾಕ್ತಾ ಇರೋದು ನಾನಿದು. ಇದಕ್ಕೆ ಕಲರ್ ನಾನು ಎರಡೇ ಕಲರೇ ತೊಗೊಂಡಿರೋದು ಇದು. ಸ್ಯಾರಿ ಕಲರು ಒಂದು, ಬಾರ್ಡ್ರ್ ಕಲರು ಒಂದು. ಸ್ಯಾರಿ ಫುಲ್ಲೂ ಬಿಸ್ಕೆಟ್ ಕಲರು, ಡಾರ್ಕ್ ಗೋಲ್ಡ್ ಬರುತ್ತಲ್ಲ ಆ ಥರ ಇದೆ ಅದು. ಸಾಫ್ಟ್ ಸಿಲ್ಕ್ ಅನಿಸುತ್ತೆ ಸ್ಯಾರಿ ಅದು. ಕಸ್ಟಮರು ನಮಗೆ ಕೊಟ್ಟಿದ್ದಾರೆ. ಈ ಕಸ್ಟಮರು ನಮಗೆ ಮೂರು ಮೂರು ಸ್ಯಾರಿ ಕೊಟ್ಟಿದ್ದಾರೆ. ಎರಡು ಸ್ಯಾರಿ ಪ್ಯಾಚ್ ವರ್ಕ್ ಇದೆ, ಒಂದು ಸ್ಯಾರಿ ಬಂದು ವರ್ಕ್ ಇದೆ. ಅದು ಸಹ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಅದು ಪ್ಯಾಚ್ ವರ್ಕ್ ಯಾವ ಥರ ನಾನು ಮಾಡಿದ್ದೀನಿ ಅಂತ. ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ, ಅದು ಫೋಟೋ ಮಾತ್ರ ತೋರಿಸ್ತೀನಿ ನಾನು. ಇನ್ನು ಬ್ಲೌಸು ಎಲ್ಲ ಆಲ್ರೆಡಿ ನನ್ನ ಹತ್ರನೇ ಇದೆ. ಇವರು ಶನಿವಾರ ಬಂದು ತೊಗೊಂಡು ಹೋಗ್ತೀನಿ ಅಂತಂದಿದ್ರು. ನಾನು ಪ್ಯಾಚ್ ಮಾಮೂಲಿ ಬ್ಲೌಸು ಪ್ಯಾಚ್ ವರ್ಕ್ ಎಲ್ಲ ಸ್ವಲ್ಪ ಬೇಗ ಮಾಡ್ತೀನಿ. ಈ ವರ್ಕ್ ಅಂದ್ರೇ ಸ್ವಲ್ಪ ನನಗೆ ಲೇಟ್ ಆಗುತ್ತೆ. ಬೇರೆ ಬ್ಲೌಸುಗಳೆಲ್ಲ ಪ್ಯಾಚ್ ವರ್ಕು, ನಾರ್ಮಲ್ ಬ್ಲೌಸೆಲ್ಲನೂ ಆದಷ್ಟು ಬೇಗನೆ ಮಾಡಿರ್ತೀನಿ. ಈ ವರ್ಕ್ ಬ್ಲೌಸೇ ನನಗೆ ಸ್ವಲ್ಪ ಕಷ್ಟ ಅನಿಸೋದು. ಆದರೂ ಅದು ಕಷ್ಟ ಅಂತ ಏನಿಲ್ಲ, ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಫ್ರೀ ಆದಾಗ ನಾನು ಸಂಜೆ ಮೇಲೇ ಸ್ವಲ್ಪ ಫ್ರೀ ಆಗೋದು, ಆವಾಗೇ ನಾನು ಮಾಡೋದು ವರ್ಕನ್ನು. ನೋಡಿ, ಇದೆಲ್ಲ ಲೀಫ್ ಫ್ಲವರೆಲ್ಲ ಹಾಕ್ಕೊಂಡಿದ್ದು ಆಯ್ತಿದು. ಈಗ ಗೋಲ್ಡನ್ ಕಲರಲ್ಲಿ ಔಟ್ಲೈನ್ ಕೊಡ್ತಾಯಿದ್ದೀವಿ ನೋಡಿ ಯಾವ ಥರ ಬಂದಿದೆ ಅಂತ. ಅದು ಕಲರು ಫ್ಲವರೂ ಗೋಲ್ಡ್ ಕಲರಿಂದ ಅದು ಫುಲ್ಲು ಕಾಣ್ತಿಲ್ಲ. ಅದಕ್ಕೇನು ಮಾಡಿದೆ ನಾನು, ಅದನ್ನು ಗೋಲ್ಡನ್ ಜರಿ ಥ್ರೆಡಲ್ಲಿ ಔಟ್ಲೈನ್ ಕೊಡ್ತಾಯಿದ್ದೆ ನಾನು ಅವಾಗ. ನೋಡಿ ಈಗೆಲ್ಲ ಲೀಫುಗಳೆಲ್ಲ ರೆಡಿ ಆಯಿತು. ಆದಷ್ಟು ಇದು ಗೋಲ್ಡ್ ಕಲರಲ್ಲಿ ಕಡಿಮೆ ಇದು ಎರಡು ಲೀಫ್ ಬರುತ್ತಲ್ವ, ಅದು ಎರಡು ಲೀಫ್ ಬಂದರೆ ಜರಿ ಥ್ರೆಡ್ಡು, ಮಿಕ್ಕಿದೆಲ್ಲನೂ ನಾರ್ಮಲ್ಲು ಕುಚ್ ಸಿಲ್ಕ್ ಥ್ರೆಡಲ್ಲೇ ಮಾಡ್ತಾ ಇರೋದು ಡಿಸೈನ್ ಇದು. ಇದೆಲ್ಲ ನೋಡಿ ಎಲ್ಲ ಫುಲ್ ಫಿಲ್ಲಪ್ ಆಗ್ತಾಯಿದೆ ಇದು.
ಬ್ಲೌಸ್ ಎಲ್ಲನೂ ಆಲ್ಮೋಸ್ಟು ಮಾಡ್ತಾಯಿದ್ದೀನಿ ವರ್ಕುಗಳಿಗೆ. ಇನ್ನೂ ಬ್ಲೌಸ್ ವರ್ಕ್ಗಿದೆ ಮಾಡೋದು, ದಿನ ಒಂದೊಂದು ಒಂದೊಂದೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಬರ್ತಾಯಿದೆ ಅಂತ. ಹೊಸ ಹೊಸ್ದಾಗಿ ಕಲಿತಾ ಇರೋರು ಈ ಥರ ಚಿಕ್ಕ ಪುಟ್ಟ ಪುಟ್ಟ ಡಿಸೈನ್ಗಳು ಹಾಕ್ಕೊಂಡು ಟ್ರೈ ಮಾಡ್ಕೊಳ್ಬೋದು. ನಾವು ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳೋವಾಗ ಕಲಿಯುವಾಗ ಯಾವ ಡಿಸೈನ್ ಹಾಕೋದಪ್ಪ, ಯಾವ ಡಿಸೈನ್ ಮಾಡೋದಪ್ಪ ಅಂತ ಅನಿಸ್ತಾಯಿತ್ತು. ಇವಾಗ ಏನಿಲ್ಲ, ಯಾವ್ದು ಕೊಟ್ಟರು ಒಂದಷ್ಟು ಅದೇ ಥರ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ ಎಲ್ಲನೂ ಫಿನಿಶಿಂಗ್ ಆಯ್ತು. ಇದು ಒಂದು ಸ್ವಲ್ಪ ಇದೆ ಲೀಫ್, ಇದು ಪುಟ್ ಪುಟ್ ನೋಡಿ ಸೆಂಟ್ರಲ್ಲಿ ಒಂದು ಫ್ಲವರ್ ಬರುತ್ತೆ, ಆಮೇಲೆ ಗೋಲ್ಡನ್ ಕಲರಲ್ಲಿ ದೊಡ್ಡ ಲೀಫ್ ಬರುತ್ತೆ, ಅದಾದ್ಮೇಲೆ ಚಿಕ್ಕ ಲೀಫ್ ಬಂದು ಒಂದು ಪುಟ್ ಪುಟ್ಟದು ಸೈಡಲ್ಲಿ ಒಂದು ಫ್ಲವರ್ ಬರುತ್ತೆ. ಇದು ಅವರು ತುಂಬ ಸಿಂಪಲ್ ಅದನ್ನೇ ಕೇಳಿ ನೋಡಿ ಕಳಿಸಿದ್ರು ವಾಟ್ಸಪ್ಪಲ್ಲಿ. ನಾನು ನೋಡಿ ಇವಾಗ ಅದೇ ಥರನೇ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ನೋಡಿ ಇದು gold green colour, dark green colour blouse piece. Almost ಈಗ ಜಾಸ್ತಿ ಡಾರ್ಕ್ ಗ್ರೀನ್ ಕಲರಲ್ಲೇ ವರ್ಕ್ ಮಾಡ್ತಾ ಇರೋದು ನಾನು. ನಿನ್ನೆ ಒಂದು ಮಾಡಿದ್ದೆ, ಅದು ಗ್ರೀನ್ ಕಲರು, ಅದು ಮುಂಚೆ ಮಾಡಿದ್ದೆ ಅದು ಗ್ರೀನ್ ಕಲರೇ. ತುಂಬ ಶೇಡು ಗ್ರೀನ್, ಡಾರ್ಕ್ ಗ್ರೀನ್ ಬರ್ತಾಯಿದೆ, ಇಲ್ಲಾಂದರೆ ಡಾರ್ಕ್ ಪರ್ಪಲ್ಲು ಎರಡರಲ್ಲಿ ಬರ್ತಾಯಿದೆ ಇದು. ನೋಡಿ ಇದೆಲ್ಲನೂ ಸ್ವಲ್ಪ ಫಿನಿಶ್ ಆಯಿತು. ಈಗ ಒಂದು ಒಂದು ಎರಡು ಲೀಫ್ ಹಾಕಿದ್ರೆ ಫುಲ್ಲು ಫಿನಿಶ್ ಆಗಿದೆ. ನೋಡಿ ಯಾವ ಥರ ಬಂದಿದೆ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ. ಇದಕ್ಕೆ ಸ್ಟೋನ್ ಬಾಲ್ ಚೈನ್ ಹಾಕಿದ್ರೂ ಸ್ವಲ್ಪ ಚೆನ್ನಾಗಿ ಲುಕ್ ಕಾಣುತ್ತೆ. ಅವರು ಬೇಡ ನನಗೆ ಅದರಲ್ಲಿ ಏನು ಡಿಸೈನ್ ಇದೆಯೋ ಅದೇ ಮಾಡಿ ಅಂತಂದರು. ಸರಿ, ಕಸ್ಟಮರೇ ಹಾಗೆ ಹೇಳಿದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಈ ಥರನೇ ಸಿಮ್ ಅವರು ಸ್ವಲ್ಪ ಸ್ವಲ್ಪ ಸಿಂಪಲ್ಲನ್ನೇ ಜಾಸ್ತಿ ಇಷ್ಟಪಡೋದು. ನೋಡಿ ನಾನೆಲ್ಲನೂ ಗೋಲ್ಡನ್ ಕಲರಲ್ಲಿ ಇದನ್ನು ಔಟ್ಲೈನ್ ಕೊಡ್ತಾಯಿದ್ದೀನಿ ಇದನ್ನು. ನೋಡಿ ಈ ಥರ ಬರುತ್ತೆ ಇದು. ಒಂದು ಫ್ಲವರ್ ಬರುತ್ತೆ, ಆ ಕಡೆ ಈ ಕಡೆ ಒಂದು ದೊಡ್ಡ ದೊಡ್ಡ ಲೀಫ್ ಬರುತ್ತೆ, ಆಮೇಲೆ ಚಿಕ್ಕ ಲೀಫ್ ಎರಡು ಬರುತ್ತೆ, ಆಮೇಲೆ ಸೊ ಮೂರು ಲೀಫ್ ಒಂದು ಬರುತ್ತೆ, ಆಮೇಲೆ ಚಿಕ್ಕದೊಂದು ಫ್ಲವರ್ ಬರುತ್ತೆ. ಇದು ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂತು. ಯಾವ ಥರ ಬಂತು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇದು ಫ್ರಂಟು ಬ್ಯಾಕು ಸ್ಲೀವು ಸಹ ಅವರು ಲೈನ್ಸ್ ಹೇಳಿದ್ದಾರೆ, ಲೈನ್ಸ್ ಹೇಳಿದ್ದಾರೆ. ನಾನು ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ.